ಎದ್ದು ನಿಲ್ಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ ಓಂ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ಹಲೋ ಹಲೋ ಈ ಕಾರ್ಯಕ್ರಮಕ್ಕೆ ಇನ್ನೊಬ್ಬರು ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಅಜಿ ಸರ್ ಕೂಡ ವೇದಿಕೆಯನ್ನು ಅಲಂಕರಿಸಬೇಕು.
ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಸ್ವಾಮಿಗಳಿಗೆ ಚಪ್ಪಾಳೆ ಬರಲಿ, ಚಪ್ಪಾಳೆ.
ಬಸವಲಿಂಗಾಯ ನಮಃ. ಮೋಕ್ಷವನ್ನು ನಾ ಬಯಸೆ ವಿಶ್ವಮೂರ್ತಿಯೇ ಬಸವ, ಜಂಗಮದ ಸೇವೆ ನನಗೆ ಪರಮ ಸಾಕ್ಷಾತ್ಕಾರ, ಜಗದಲ್ಲಿ ಲೇಸಿದುವೆ ನನ್ನ ಬಾಳಿನ ದಾರಿಯು, ಜನರ ಜಾಗೃತಿಯೇ ಈ ಜೀವದ ಉಸಿರು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ವಿಶ್ವಗುರು ಇಷ್ಟಲಿಂಗ ಜನಕ ಲಿಂಗಾಯತ ಧರ್ಮಗುರು ಸ್ತ್ರೀ ಪತಿತ ದೀನ ದಲಿತ ಕುಲೋದ್ಧಾರಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ ಸಂತರಲ್ಲಿ ಸಾಧು ಸತ್ಪುರುಷರಲ್ಲಿ ಎಡೆಮಡಿದು ಎನ್ನ ಆರಾಧ್ಯ ಗುರುವರ್ಯ ಪರಮಪೂಜ್ಯ ಪ್ರವಚನ ಪಿತಾಮಹ ಲಿಂಗಾನಂದ ಅಪ್ಪಾಜಿಯವರ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಜಾತಿ ವಿನಾಶ ಸರ್ವ ಸಮಾನತೆಗಾಗಿ ಬಾಳಿದ, ನಮ್ಮ ಅಭ್ಯುದಯಕ್ಕೆಂದು ಶಿಕ್ಷಣ, ಸಂಘಟನೆಯ ಹೋರಾಟ ಎಂಬ ಮೂಲ ಮಂತ್ರವನ್ನು ಕರುಣಿಸಿದ ಮತ್ತು ಭಾರತ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆಗಳ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಂದು ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಜಯಪುರದ ಅಂಬೇಡ್ಕರ ವೃತ್ತದಲ್ಲಿ ಭಾರತೀಯ ದ್ರಾವಿಡ ಸೇನಾ ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ಅಥಣಿ ರಸ್ತೆಯ ಹೊಸ ಬಸ್ ನಿಲ್ದಾಣದಿಂದ ಅಂಬೇಡ್ಕರ್ ವೃತ್ತದವರೆಗೆ ಅತಿ ಅದ್ಧೂರಿಯಾಗಿ ಅಂಬೇಡ್ಕರ್ ಭಾವಚಿತ್ರದ ಮೆರವಣಿಗೆ ಮಾಡ್ಕೊಂಡು ಬಂದು ರಾತ್ರಿ ಒಂಬತ್ತು ಗಂಟೆ ಮೇಲಾಗಿರ್ಬೇಕು. ಒಂಬತ್ತು ಗಂಟೆ ಮೇಲ್ಗಡೆ ಇಷ್ಟೆಲ್ಲ ಗಟ್ಟಿ ಯಾರ ಕುತ್ಕೊಂಡಿಲ್ಲ. ಬಹಳ ದೊಡ್ಡ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಈ ಭವ್ಯ ಸಮಾರಂಭಕ್ಕೆ ಕಾರಣಕರ್ತರಾದ ಭಾರತೀಯ ದ್ರಾವಿಡ ಸೇನಾದ ರಾಜ್ಯಾಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷರು ಆದಂಥ ಶ್ರೀ ರಮೇಶ್ ಶಲ್ವಾದಿ ಶರಣರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಅವರನ್ನು ಒಳಗೊಂಡಂತೆ ಆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಲ್ಲಿಯೂ ಶರಣು ಶರಣಾರ್ಥಿಗಳು. ದಲಿತ ವಿದ್ಯಾರ್ಥಿ ಪರಿಷತ್ನ ಅಧ್ಯಕ್ಷರು ಶ್ರೀನಾಥ್ ಪೂಜಾರಿ ಅವರನ್ನು ಒಳಗೊಂಡಂತೆ ಆ ಸಂಘಟನೆಯ ಎಲ್ಲ ಅಂಬೇಡ್ಕರ್ ಪರ ಸಂಘಟನೆಯ ಪದಾಧಿಕಾರಿಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಂದಿನ ಈ ಕಾರ್ಯಕ್ರಮದಲ್ಲಿ ಬಹಳ ಚೆನ್ನಾಗಿ ಉಪನ್ಯಾಸವನ್ನು ನೀಡಿದಂತ ಬಸವರಾಜ್ ಜಾಲವಾದಿ ಅಪ್ಪವರು ಬಸವರಾಜ್ ಜಾಲವಾದಿ ಅಪ್ಪವರು ಬಹಳ ಅವ್ರಿಗೆ ಬಹಳ ಸಮಯ ಬೇಕು, ಬಹಳಷ್ಟು ಅಧ್ಯಯನ ಮಾಡ್ಯಾರ. ಅವ್ರ ವಿಷಯಗಳನ್ನ ನಾವು ತಿಳ್ಕೋಬೇಕು. ಅವ್ರ ಮಾತುಗಳು ಬಾಯಿಂದ ಬಂದಿಲ್ಲ, ಒಳಗೆ ಅಂತಃಕರಣದಿಂದ ಕರುಣದಿಂದ ಮಾತಾಡಿದರು ಅಂತ ಅಪ್ಪವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಸಿ ಪಿ ಐ ಸಾಹೇಬರು ಮಲ್ಲಯ್ಯ ಮಠಪತಿ ಅಪ್ಪರು ಬಹಳ ಸಂಸ್ಕಾರವಂತ ಅಪ್ಪವರು. ಅಂಬೇಡ್ಕರ್ ಅಪ್ಪವರ ಭಾವಚಿತ್ರ ವೇದಿಕೆ ಮೇಲೆ ಐತಿ ಅಂದ್ರ ನಾನು ಪಾದರಕ್ಷೆ ಮೇಲ್ಗಡೆ ಹಾಕೊಂಡು ಹೋಗ್ಬಾರ್ದು ಅಂತ ನಾವೆಲ್ಲ ಹಂಗ ಹಾಕೊಂಡ್ ಬಂದ್ಬಿಟ್ಟೆವು. ಅಂತ ಸಂಸ್ಕಾರವಂತ ಅಪ್ಪವರು, ಅವ್ರಲ್ಲೇ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ರಮೇಶ್ ಔಜಿ ಅಪ್ಪವರಲ್ಲಿ ಹಾಗೂ ನಮ್ಮ ಶಿವಾನಂದ ಕಟ್ಟಿಮನಿ ಅಪ್ಪವರು ರಾಜ್ಯದ ಸರ್ಕಾರದಿಂದ ಪ್ರಶಸ್ತಿ ಪಡೆದವರು ಅವರಲ್ಲಿ, ಪ್ರಭುಗೌಡರಲ್ಲಿ ಮತ್ತು ರೇಣುಕಾ ತಾಯಿಯವರಲ್ಲಿ ಮತ್ತು ಮತ್ತು ಮಹಾದೇವ ಪಪ್ಪವರಲ್ಲಿ, ನಮ್ಮ ಪ್ರಭುಗೌಡರ, ಅದಕ್ಕೆ ಉಳಿದಂಥ ಎಲ್ಲ ಬಸವ ಸ್ವರೂಪರು, ಅಂಬೇಡ್ಕರ್ ತಂದೆಗಳ ಸ್ವರೂಪರಾದಂಥ ಎಲ್ಲ ಶರಣರಲ್ಲಿ ಶರಣೆಯರಲ್ಲಿ ಎಲ್ಲರಲ್ಲಿಯೂ ಶರಣು ಶರಣಾರ್ಥಿಗಳು. ಅಂಬೇಡ್ಕರ್ ಜಿ ಅವರು ಒಂದು ಮಾತು ಹೇಳ್ಯಾರ, ನಾನೇನು ಭಾಳ ದೀರ್ಘವಾಗಿ ಮಾತಾಡ್ಕೊತ ಹೋಗೋದು ಬೇಡ, ನಾ ಏನು ಮಾತಾಡ್ಬೇಕಂತ ಮಾಡಿದ ಎಲ್ಲ ನಮ್ಮ ಜಾಲವಾದಿ ಅಪ್ಪ ಅವ್ರು ಹೇಳಿಬಿಟ್ಟಾರ. ಅಂಬೇಡ್ಕರ್ ಅವ್ರ ಒಂದು ಮಾತು ಹೇಳ್ಯಾರ, ನಿಮ್ಮ ಮೂಢನಂಬಿಕೆಯೇ ನಿಮ್ಮ ಬಡತನ ಮತ್ತು ಗುಲಾಮಗಿರಿ ಕಾರಣ ಆಗೈತೆ ಅಂದಾರ. ಅದಕ್ಕೆ ನಾವು ನಮ್ಮ ಮೂಢನಂಬಿಕೆಗಳನ್ನ ಆದಷ್ಟು ನಮ್ಮ ಇದರಿಂದ ತೆಗೆದು ಹಾಕ್ಬೇಕು, ನಾವು ಶುದ್ಧರಾಗ್ಬೇಕು. ಚೀಟಿ, ತಾಯ್ತ, ದಾರ, ಲಾಕೇಟ, ಶನಿಕಾಟ, ಟೈಮ್ ಸುಮಾರು ಐತಿ, ಭೂತ ಪ್ರೇತ, ಭೂತ ಪ್ರೇತ ಯಾರ್ಯಾರು ದೊಡ್ಡ ದೊಡ್ಡವ್ರ ಮನ್ಯಾಗ, ದೊಡ್ಡ ದೊಡ್ಡ ಸಾವ್ಕಾರ ಮನ್ಯಾಗ, ಮೇಲ್ವರ್ಗದವ್ರ ಮನ್ಯಾಗ ಬರ್ದ, ನಮ್ಮ ಮನೆಗಳ್ದಾಗೆ ಬರ್ತಿರ್ತಾವ. ದೇವ್ರ ಹೇಳೋದು, ದೇವ್ರ ಕೇಳೋದು ಓಸು ನಮ್ಮ ಮನೆಗಳ್ದಾಗ ಇರ್ತಾವ. ಅದಕ್ಕೆ ಈ ಎಲ್ಲಾ ಭ್ರಮದಿಂದ ಹೊರ ಬರ್ಬೇಕು ನಾವು, ಈ ಎಲ್ಲಾ ಮೂಢಾಚರಣೆಗಳಿಂದ ಹೊರ ಬರ್ಬೇಕು. ಮತ್ತ ಆ ಕುರ್ನ ಪ್ರಶ್ನೆ ಮಾಡಕ್ ಚಾಲೂ ಮಾಡ್ಬೇಕು. ಯಾರ್ಯಾರು ಅಂತಾರ, ಹ ಏನಾಗೈತಿ, ಎಲ್ಲೋ ಬಂದಳ ಎಲ್ಲೋ ಬಂದಳ ಕುಂದರ್ಸ್ಬೇಕು ಮುಂದೆ ಚಂದ ಕೇಳ್ಬೇಕು. ಅಂದ್ರ ಹಿಂಗ ನೀವು ಪ್ರಶ್ನೆ ಮಾಡೋರು ಆಗ್ಬೇಕು, ಅದನ್ನ ವಿರೋಧನೂ ಮಾಡ್ಬೇಕು, ಪ್ರಶ್ನೆ ಮಾಡೋರು ಆಗ್ಬೇಕು. ಹಂಗ ನೀವು ಶುದ್ಧ ಆಗ್ಬೇಕು, ನಿಮ್ ಮನೆಗಳು ಶುದ್ಧ ಆಗ್ಬೇಕು. ನಿಮ್ ಮನೆಗಳು ಶುದ್ಧ ಆಗ್ಬೇಕಂದ್ರ ಅದಕ್ಕ ಬಸವ ತಂದೆಗಳು ಒಂದು ಮಾತು ಹೇಳ್ತಾರೆ, ಮಡಕೆ ದೈವ, ಮರ ದೈವ, ಬೀದಿಯ ಕಲ್ಲು ದೈವ, ಹಣಗೆ ದೈವ, ಬಿಲ್ಲ ನಾರಿ ದೈವ ಕಾಣಿರೋ, ಕೊಳಗ ದೈವ, ಗಿಣ್ಣಿಲು ದೈವ ಕಾಣಿರೋ, ದೈವ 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 ಎಂದು ಕಾಲಿಡಲಿಂಬಿಲ್ಲ, ದೈವನೊಬ್ಬನೇ ಕೂಡಲ ಸಂಗಮ ದೇವರು. ಪರಮಾತ್ಮ ಒಬ್ಬನೇ ಅದನ್ ಜಗತ್ನ್ಯಾಗ. ನಾವೆಲ್ಲ ಪಾಕದನ ಕಲ್ಲ, ಊರನ ಅಗಶನ ಕಲ್ಲ, ಏನೇನೆಲ್ಲ ಕಾಣ್ತಾ ಹೊಸಕು ಹಣಿ ಹಣಿ ಹೊಡ್ಕೊತ ಕೈ ಕೈ ಮುಕ್ಕೋತ ಹೊಂಟೇವು. ಅದಕ್ಕೆ ಎಲ್ಲ ಮೌಢ್ಯತೆಗಳಿಂದ ನಾವೆಲ್ಲರೂ ಹೊರಗೆ ಬರ್ಬೇಕು. ಮತ್ತ ಆ ದೇವರ ಹೆಂಗದನಪ್ಪ, ನಿರಾಕಾರವಾಗಿ ಅದಾನ, ಅವನು ಬೆಳಕಿನ ಸ್ವರೂಪದಾಗ ಅದಾನ. ಆ ಅದರ ಅದರ ಒಂದು ಅಂಶನೇ ಅವನ್ ಜಗತ್ತೆಲ್ಲ ವ್ಯಾಪ್ಸ್ಯಾನ. ಅದರ ಒಂದು ಅಂಶನೇ ಎಲ್ಲೈತಪ್ಪ ಅಂದ್ರೆ ನನ್ನ ಒಳಗೈತಿ. ಅದಕ್ಕೆ ನಾನು ದೇವ್ರನ್ನ ಎಲ್ಲಿ ಕಾಣಬೇಕಪ್ಪ ಅಂತಂದ್ರ ನನ್ನ ಒಳಗ ದೇವ್ರದಾನಂದ್ರ ನನ್ನ ಒಳಗ ನೋಡ್ಬೇಕು. ಅದಕ್ಕೆ ನಾವು ಅಪ್ಪರ್ ಹೇಳಿದ್ರಲ್ಲ, ಆ ಊರ ಈ ಊರ, ಆ ಗುಡ್ಡದಾಗ ಈ ತೆಗ್ನ್ಯಾಗ, ಅಲ್ಲಿ ಇಲ್ಲಿ ಎಲ್ಲಿ ದೇವ್ರ ಹುಡುಕ್ಯಾಡಕ್ ಹೋಗ್ ಹೋಗ್ಬೇಡ್ರಿ. ಹಂಗೆಲ್ರ ಎಲ್ರ ದೇವ್ರದಾನ ತಿಳಕ್ತಾರಂದ್ರ ಅವ್ರೆಲ್ಲ ನಿಮ್ಗೆ ಮೋಸ ಮಾಡಾಕ್ತಾರೆ, ಸುಳ್ಳು ಹೇಳಾಕ್ತಾರೆ. ದೇವ್ರು ನಿಜವಾಗ್ಲೂ ಇರೋದು ಎಲ್ಲಿಪ್ಪ ಅಂದ್ರ ಒಳಗದ. ಹೊರಗೆ ಹೋಗ್ಬೇಕಾರ, ಹೊರಗೆ ಎಲ್ರ ಹೋಗ್ಬೇಕಾರ ನಾವ್ ಹೆಂಗ್ ಹೋಗ್ಬೇಕು? ಕಾರ, ಮೋಟರ್ ಸೈಕಲ್, ಟ್ರ್ಯಾಕ್ಟರ್, ಟ್ರಕ್, ರೈಲು, ಹಿಂಗೆಲ್ಲ ವಿಮಾನದಾಗ ಹೋಗ್ಬೇಕು. ಆದ್ರೆ ನಾವು ದೇವ್ರ ನೋಡ್ಬೇಕಾದ್ರ ಒಳಗ್ ಹೋಗ್ಬೇಕು. ಒಳಗ್ ಹೆಂಗ್ ಹೋಗುದು? ಒಳಗ್ ಹೆಂಗಂದ್ರ ನಮ್ಮ ಮನಸ್ಸು ಅನ್ನಂತ ಒಂದು ವಾಹನವನ್ನು ಹತ್ಕೊಂಡು ನಾವು ಒಳಗಡೆ ಹೋಗ್ಬೇಕು. ಅದಕ್ಕೆ ಏಕಾಂತ, ಇಷ್ಟಲಿಂಗ ಸಾಧನೆ ಮತ್ತು ಪ್ರಾರ್ಥನೆ, ಪ್ರೇಯರ್ ಇವರೆಲ್ಲ ಕೊಟ್ಟಾರ. ಆ ಎಲ್ಲ ಮಾರ್ಗಗಳ ಮುಖಾಂತರ ಶಾಂತ ಚಿತ್ತರಾಗಿ ನಾವು ಕುತ್ಕೊಂಡೇವಂದ್ರ ನಮ್ಮ ಒಳಗ ನಾವು ಹೊಕ್ಕೇವು. ನಮ್ಮ ಒಳಗ ನಾವು ಹೋದ್ರ ದೇವರ ದರ್ಶನ ಆಕೈತಿ. ಅದಕ್ಕ ದೇವರು ಕೇವಲ ನನ್ನ ಒಳಗ ಅಷ್ಟೇ ಅದನ್ನು, ನನ್ನ ಒಳಗಿರೋ ದೇವರ ಎಲ್ಲಾರ ಒಳಗೂ ಅದಾನ. ಅದಕ್ಕ ನಾನು ಬದುಕುದೇ ಎಲ್ಲ ಎಲ್ಲಿ ಬದುಕಾಕತ್ತೀನಪ್ಪ ಅಂದ್ರ ದೇವ್ರ ಒಳಗ ಬದುಕಾಕತ್ತೀನಿ, ದೇವರ ಜೋಡಿನೇ ಬದುಕಾಕತ್ತೀನಿ. ಇಂಥ ಒಂದು ಕಲ್ಪನೆ ಇಟ್ಕೊಂಡು ಇರ್ಬೇಕು. ಅದಕ್ಕ ಈ ದೇವರ ಪೂಜೆಯನ್ನು ಹೆಂಗ್ ಮಾಡ್ಬೇಕಂದ್ರ ಸಮಾಜ ಸೇವೆ, ಬಡವರು ಬಗ್ರು ಸಹಾಯ, ಆದಷ್ಟು ನಾನು ನನ್ನ ಜೀವನ ಹೆಂಗಿರ್ಬೇಕಂದ್ರ ಪರೋಪಕಾರಿಯಾಗಿ ಬದುಕುವುದೇ ಈ ಮಾನವ ಜೀವನದ ಶ್ರೇಷ್ಠ ಶ್ರೇಷ್ಠತೆ. ಅದಕ್ಕ ನಾನೂ ಸಭ್ಯನಾಗಿ ನಾನು ದೇವರಿಗೆ ಜೊತೆನೆ ಏನೋ ಮೋಸ ಮಾಡಿದ್ರು ದೇವರಿಗೆ ಮಾಡ್ತೀನಿ, ಕೆಟ್ಟ ಮಾಡಿದ್ರು ದೇವರಿಗೆ ಮಾಡ್ತೀನಿ, ಒಳ್ಳೇದು ಮಾಡಿದ್ರು ದೇವರಿಗೆ ಮಾಡ್ತೀನಿ. ಇಂಥ ಒಂದು ಕಲ್ಪನೆ ಇಟ್ಕೊಂಡು ನಾವೆಲ್ಲ ಬದುಕೋಣ.
ಅದಕ್ಕ ಮತ್ತ ಈ ಮೌಢ್ಯತೆಗಳೊಳಗ ನೋಡ್ರಿಪ್ಪ, ಉಟ್ಗಿ ಉಡುದು, ಮುತ್ತು ಕಟ್ಟುದು, ಈ ಬಾಟ್ ಮಂದಿ ಬಾಟ್ ಮಂದಿ ನೋಡತ್ತೇವ್, ಆ ತಾಳಿ ಒಳಗ ಒಂದ್ ಎರಡು ಹಾಕೊಂಡ್ಬಿಡ್ತಾವ ಕೆಂಪನು. ಮುತ್ತು ಕಟ್ಟುದು, ಮುತ್ತು ಕಟ್ಟುದು ಅಂದ್ರೆ ಏನ್ ಗೊತ್ತೈತೇನ? ಮುತ್ತು ಕಟ್ಟೋದಂದ್ರೆ ವೇಷ ಅಂದಂಗ. ಅದಕ್ಕ ಮುತ್ತು ಕಟ್ಟುದು ಅಂತ ಅದಕ್ಕೊಂದ್ ಸಂಸ್ಕಾರ ಐತಿ. ಯಾವ ಏನ್ ಯಾಕೆ ಹಾಕೋತಾರ ಕೇಳ್ತಿರ್ತಿ, ಯವ್ವ ನೀ ಯಾಕೆ ಹಾಕೊಂಡಿ ಯವ್ವ ಅಂತ ಕೇಳ್ಬೇಕು. ಇಲ್ರಿಪ್ಪ ನನಗೆ ಎಲ್ಲೋ ಬಂದಾಳ ಅದು ಅಂದ್ರೆ ವೇಶ್ಯ ಅಂದಂಗ ಅದು. ಅದಕ್ಕೆ ಯಾರೇ ಇದ್ದವ್ರು ನಿಮ್ಮ ಮನೆ ಒಳಗ ಹಂಗ ಯಾರೇ ಇದ್ರೆ ತೆಗೆದು ಹೋಗಸ್ರಿ ಹಾಕೋರು ಮೊದಲು. ಮುತ್ತು ಕಟ್ಟುದು, ಈ ಮಡಿ ಇದಂತಾರ, ಎಲ್ಲೇ ಹೋಗ್ಯಾರ ಉಟ್ಗಿ ಉಡುದು ಅಂತಾರ, ಈ ಹೊಳೆ ಸ್ನಾನ, ಈ ಕೂಡ ಈ ಮೌಢ್ಯತೆಗಳಿಂದ ನಾವೆಲ್ಲ ಹೊರಗೆ ಬರ್ಬೇಕು. ಅದಕ್ಕೆ ನಾವೆಲ್ಲರೂ ಬಹಳ ಚಲೋ ನಮ್ಮ ಒಂದು ಸಂಘಟನೆಯನ್ನು ಕಟ್ಟ್ಯಾರ ಮೂಲ ನಿವಾಸಿಗಳು. ಮೂಲ ನಿವಾಸಿಗಳು ಯಾರಪ್ಪ ಅಂದ್ರ ನಾವ್ ಇಲ್ಲಿ ಏನದೇವಲ್ಲ ನಾವೆಲ್ಲರೂ ಮೂಲ ನಿವಾಸಿಗಳು. ಅದಕ್ಕೊಂದು ಘೋಷಣೆ ಹೇಳ್ತೀನಿ ಹೇಳಿ, ಜೈ ಮೂಲ ನಿವಾಸಿ ಅಂತೀರಿ ತಾವೆಲ್ಲರೂ ಜೈ ಜೈ ಮೂಲ ನಿವಾಸಿಗಳು, ಜೈ ಮೂಲ ನಿವಾಸಿ, ಯವ ಯವ ಜೈ ಮೂಲ ನಿವಾಸಿ. ಅದಕ್ಕ ಗೊತ್ತು ಮಾಡ್ಕೊ, ನಾವೇನು ಇಲ್ಲಿ ಎಲ್ಲ ಏನು ಭಾರತದೊಳಗೆ ಏನ್ ಅದೇವಲ್ಲ, ಈ ಪ್ರೆಸೆಂಟ್ ಏನ್ ಅದೇವಲ್ಲ, ನಾವೆಲ್ಲರೂ ಮೂಲ ನಿವಾಸಿಗಳು, ನಾವ್ ಯಾರು ಹೊರಗಿನ ಬಂದವರಲ್ಲ. ಅದಕ್ಕ ಅದಕ್ಕ ನಾನು ಈ ವಿಷಯಗಳ ಕುರಿತು ನಾನು ಒಂದು ಹತ್ತು ಹದಿನೈದು ವರ್ಷದಿಂದ ಕಡೆ ಇಲ್ಲಿ ವಿಜಯಪುರ ಬಂದಾಗ ಇಲ್ಲಿ ಒಂದ್ ಕಡೆ ಪುಸ್ತಕ ಮಾರಾಟ ಮಾಡುತ್ತೆ, ಧರೆಗೆ ದೊಡ್ಡವರು. ಆ ಪುಸ್ತಕ ಟೈಟಲ್ ನೋಡ ಚಲೋ ಅನಿಸ್ತು. ಧರೆಗೆ ದೊಡ್ಡವರು ಅಂದ್ರೆ ಈ ಭೂಮಿಗೆ ದೊಡ್ಡವ್ರು ಯಾರಪ್ಪ ನೋಡೋಣ ತಗೋಬೇಕಂತ ಖರೀದಿ ಮಾಡಿ ಓದಿದ್ಯಾ, ಅವಾಗ ಕುತ್ಕೊಂಡು ಓದಿದ್ದೆ. ಧರೆಗೆ ದೊಡ್ಡವ್ರು ಯಾರಪ್ಪ ಅಂದ್ರ ಈ ಮೂಲ ನಿವಾಸಿಗಳೇ ಧರೆಗೆ ದೊಡ್ಡವರು. ಧರೆಗೆ ದೊಡ್ಡವ್ರು ಯಾರಪ್ಪ ಅಂದ್ರ ಇಲ್ಲಿ ನಾವೆಲ್ಲರೂ ಅದೇವಲ್ಲ, ನಾವೇ ಮೂಲ ನಿವಾಸಿಗಳು, ನಾವೇ. ಅಂದ್ರ ನಾವೆಲ್ಲ ಈಗೆಲ್ಲ ಈಗೇನ ಹಂಗ ದಲಿತರು ಅಸ್ಪೃಶ್ಯರು ಹಂಗ ಹಿಂಗ ಅಂತಾರ, ನಾವೆಲ್ಲ ರಾಜ ಮಹಾರಾಜರು. ಹರಪ್ಪ ಮೊಹೆಂಜೊದಾರೋ ಕಾಲದಾಗೆಲ್ಲ ನಾವು ರಾಜ ಮಹಾ ಈ ಯಾವಾಗ ಮೂರ್ ನಾಲ್ಕು ಸಾವಿರ ವರ್ಷ ಜುಟ್ಲುಗಳು ನಮ್ಮ ದೇಶದಾಗ ಬಂದು ಅವಾಗ ನಮ್ಮ ಕೈಯಿಂದ ಎಲ್ಲ ಶಸ್ತ್ರಾಸ್ತ್ರವನ್ನು ಕಸ್ಕೊಂಡು ನಮ್ ಗಟ್ರ ಬೆಳೆಯಕ್ ಹಚ್ಚಾರ. ಅದಕ್ಕೆ ಮೊನ್ನೆ ದಿನ ಸಂಘದ ಒಬ್ಬ ಪ್ರಮುಖರು ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರಪ್ಪ ಅಂದ್ರ, ಊರಿಗೆ ಒಂದೇ ದೇವಾಲಯ, ಊರಿಗೆ ಒಂದೇ ಬಾವಿ, ಊರಿಗೆ ಒಂದೇ ಸ್ಮಶಾನ ಇರ್ಬೇಕಂತ ಹೇಳಿದ್ರು. ಈಗ ಎಚ್ಚರಾಗೈತೆ ಅದು. ನಾವಿಟ್ಟೆಲ್ಲ ಜಾಗೃತ ಆಗಿದ್ದು ಈಗ ಎಚ್ಚರಿಕೆ ಐತಿ. ಏನ್ ನೀವೇನ್ ಇದನ್ನೇನು ಮಾತು ಹೇಳೋದು ಬೇಕಾಗಿಲ್ಲ, ಯಾಕಂದ್ರೆ ನಮ್ಮ ಸಂವಿಧಾನ ನಮ್ಗೆಲ್ಲ ಕೊಟ್ಬಿಟ್ಟೈತಿ. ಏನ್ ಊರಿಗೆ ಒಂದೇ ಬಾವಿ, ಊರಾಗೆಲ್ಲ ಎಲ್ಲ ಯಾವ ಬೇಕಾದ ಊರಿಗೆ ಹೋಗ್ರಿ, ಓಟು ಊರಾಗ ನೀರ್ ಬಿಡೋರು ಯಾರು? ನಾವೇ. ಆ ನೀರ್ ಟ್ಯಾಂಕ್ ತೊಳೆ ತೊಳೆಯೋರು ನಾವೇ, ನೀರ್ ಬಿಡೋರು ನಾವೇ. ಅದಕ್ಕೆ ಇಂಥವೆಲ್ಲ ಬೇಕಾಗಲ್ಲ. ನಮಗೆ ಏನು ಬೇಕಾಗಿತ್ತಪ್ಪ ಅಂದ್ರೆ ಹೇಳೋದಾದ್ರೆ ಗಟ್ಟಿ ಒಂದು ಮಾತು ಹೇಳ್ರಿ, ನೀವು ಸ್ಪಷ್ಟವಾಗಿ ಹೇಳ್ರಿ. ಜಾತಿ ಧರ್ಮಗಳನ್ನ ನೋಡ್ಲಾರ್ದೆ ಭೇಟಿ ಸಂಬಂಧ ಮಾಡ್ರಿ ಅಂತ ಹೇಳ್ರಿ. ನಮ್ ಚಲವಾದಪ್ಪ ಅವ್ರು ಹೇಳಿದ್ರು, ಜಾತಿ ಧರ್ಮ ಮುಸ್ಲಿಮ, ಹಿಂದೂ, ಕ್ರಿಶ್ಚಿಯನ್ನ, ದಲಿತ, ಬಡವ, ಶ್ರೀಮ, ಬಡವ ಶ್ರೀಮ ಉಳ್ಕಿದೆಲ್ಲ ನೋಡ್ರಿ. ನಾವು ನಮ್ಮ ಮಗಳ ನಮ್ಮ ಮನೆ ಮಗಳನ್ನ ಕೊಡ್ಬೇಕಾದ್ರೂ ನೋಡ್ಬೇಕು, ನಮ್ಮ ಮನೆ ಮಗಳನ್ನ ತಗೋಬೇಕಾದ್ರೂ ನೋಡ್ಬೇಕು. ಬೆಳ್ಳಗದಾಳ ಇಲ್ಲೋ, ಕರ್ರಗದಾಳ ಇಲ್ಲೋ, ಎತ್ತರದಾಳ ಇಲ್ಲೋ, ನಾವು ಹುಡುಗ ಹೆಂಗದನ, ದುಶ್ಚಟ ಐತೇನೋ, ನೌಕರಿ ಐತಿಲ್ಲೋ, ಅವ್ರ ಮನೆ ಸಂಸ್ಕಾರ ಹೆಂಗೈತಿ, ಶಿಕ್ಷಣ ಹೆಂಗೈತಿ, ಎಲ್ಲಾನು ನೋಡ್ರಿ. ಒಂದ ಒಂದ ನೋಡ್ಬಾರ್ದು. ಏನಪ್ಪಾ ಅಂದ್ರ ಜಾತಿ ಧರ್ಮ ಅನ್ನಂತ ಭ್ರಮೆಯನ್ನು ಬಿಟ್ಟು ಇದು ಮಾಡ್ರಿ. ಇಂಥ ಒಂದು ಗಟ್ಟಿಯಾಗಿ ಒಂದು ಏನೇನು ಘೋಷಣೆ ಕೊಡ್ರಿ, ಅದಕ್ಕೆ ನಾವೆಲ್ಲ ಒಪ್ಕೋತೀವಿ. ಇಂಥ ಒಂದು ಬಾವಿ ಒಂದು ಗುಡಿ ಇಂಥವೆಲ್ಲ ನಮ್ಗೆ ಬೇಕಾಗಿಲ್ಲ.
ನೋಡ್ರಿ ಗುರುಗಳ, ಮನಸ್ಸು ದೊಡ್ಡದ, ಮನುಷ್ಯ ದೊಡ್ಡದ್ರಿ.
ಓ ಯಾವ್ದ್ರಿ?
ಮನಸ್ಸು ದೊಡ್ಡದ, ಮನುಷ್ಯ ದೊಡ್ಡದ್ರಿ.
ಮನಸ್ಸು, ಮನಸ್ಸೇ ದೇವ್ರು.
ಹೆಂಗದ್ರಿ ಅದು ಹೇಳ್ರಿ, ಅದು ಉತ್ತರ ಹೇಳಲ್ರಿ.
ಹಾ ಅಪ್ಪು, ನೀವು ಮನಸ್ಸಂದ್ರೆ ಮನಸ್ಸೇ ಮಹಾದೇವ. ಹಾ
ಅಂದ್ರ ಅದ ಮನುಷ್ಯ ಹೇಳಿದ ನಾ ಕೇಳ್ತಾರೆ, ಮ ನಾವ್ ಹೇಳಿದ ಮನುಷ್ಯ ಕೇಳ್ತದ್ರಿ. ಏ ಮತ್ತೆ ಆ ಉತ್ತರ ಕೇಳಿದ್ರೆ ಕೇಳ್ಯಾರ ನಾ ಹೇಳ.
ಹೇಳಪ್ಪ,
ನಾವ್ ಹೇಳಿದ ಮನುಷ್ಯ ಕೇಳ್ತಾರ, ಮನುಷ್ಯ ಹೇಳಿದ ನಾ ಕೇಳ್ತೀರಿ.
ನೀ ಆ ಮನುಷ್ಯನ ಗುಲ, ನೀ ಅದ್ರ ಮಾತು ಕೇಳ್ಕೊತ ಹೋದ್ರ ಅಳಗಾಲ ಹಾಕಿವು. ನಮ್ಮ ಮಾತು ಅದಕ್ಕೆ ಕೇಳಕ್ ಹಚ್ಚಿರ್ ನೀನೇ ದೇವ್ರ ಆಗ್ಬಿಟ್ಟು.
ಮತ್ ನೀವು ಹೆಂಗ್ ಹೆಂಗ್ ಮಾತಾಡ್ತಿರಲ್ಲ ಗುರುಗಳ?
ಏ ಅಪ್ಪ, ಏನಾಯ್ತು ಈಗ?
ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ರಿ.
ಚಿಂತೆಯಲ್ಲಿ ನಮ್ಮ ಸರ್ಕಾರ. ಅದಕ್ಕ ಈ ಮಾತು ಗಟ್ಟಿಯಾಗಿ ಏನ್ರ ಈ ಜಾತಿ ವಿಷಯ ಅಪ್ಪ, ನಾನು ತಳ ಬರ್ತೀನಿ, ಕೇಳಕತ್ತೆ ಅಪ್ಪಾಜಿ.
ಅವ್ರು ಕೇಳಿದ ಕರೆಕ್ಟ್ ಉತ್ತರ ಕೊಟ್ರಿ. ಇಲ್ಲ ಇಲ್ಲ ಇರ್ತಾರೆ, ಅದೇ ಎಲ್ಲರಿಗೂ ಗೊತ್ತಾಗ್ಬೇಕಲ್ರಿ.
ಹಾ, ಅದಕ್ಕ ನಮ್ಮ ರಾಜ್ಯ ಸರ್ಕಾರ ನಮಗೆ ಬಹಳಷ್ಟು ಇದು ಮಾಡೈತೆ, ಅದನ್ನೆಲ್ಲ ಹೇಳಿದ್ರಲ್ಲ. ಆ ಹ್ಮ್ ಏನು ಇದನ್ನ ಏನು ಹೇಳೋದು ಬೇಕಾಗಿಲ್ಲ. ವಿಧವಾ ವಿವಾಹ, ಅಂತರ್ಜಾತಿ ವಿವಾಹ, ಸರಳ ವಿವಾಹ, ದೇವದಾಸಿ ಮಕ್ಕಳ ವಿವಾಹ, ಇವರೆಲ್ಲ ಮಾಡ್ಕೊಂಡ್ರೆ ನಮ್ಗೆಲ್ಲ ಒಂದು ಸೌಲಭ್ಯಗಳು ಸಿಗ್ತಾವು. ಅದಕ್ಕೆ ಈ ಜಾತಿ ವಿನಾಶಕ್ಕಾಗಿ ಬದುಕದವರು ಬುದ್ಧ, ಬಸವ, ಅಂಬೇಡ್ಕರ್ ತಂದೆಗಳು. ಅದಕ್ಕೆ ಮತ್ತೆ ನಮ್ಮೆಲ್ಲರೂ ಉಸಿರು ಏನಪ್ಪಾ ಅಂದ್ರೆ, ಆಗಲೇ ನಾವು ಅಪ್ಪರು ಹೇಳುವಂತ ಹೇಳಿದ್ರು, ಅಂಬೇಡ್ಕರ್ ಎಲ್ಲಿದಾರ, ಈ ಸದ್ಯ ಎಲ್ಲಿದಾರ, ಅಂಬೇಡ್ಕರ್ ಎಲ್ಲಿದಾರಪ್ಪ ಅಂದ್ರ ನಮ್ಮ ಭಾರತದ ಸಂವಿಧಾನದೊಳಗದಾರ. ಆ ಭಾರತ ಸಂವಿಧಾನ ಪೂರ್ವ ಪೀಠಿಕೆ ಸಂವಿಧಾನದೊಳಗ ಆ ಅಂಬೇಡ್ಕರ್ ತಂದೆಗಳು ಏನು ಮಾತುಗಳನ್ನ ಹೇಳಲ್ಲ, ಆ ಮಾತುಗಳಲ್ಲೇ ಅಂಬೇಡ್ಕರ್ ಅದಾರ. ಅದಕ್ಕೆ ನಾವು ಅಕ್ಕರ್ನೆಲ್ಲ ಓದ್ಬೇಕು, ಅಕ್ಕರ್ನೆಲ್ಲ ತಿಳ್ಕೊಂಡೇವು ಅಂದ್ರ ನಾವೇ ಆ ಅಂಬೇಡ್ಕರ್ ತಂದೆಗಳ ಸ್ವರೂಪರಾಕ್ಕೇವಿ. ಅದಕ್ಕೆ ನಮ್ಮ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ಕೋಬೇಕು. ಸಂವಿಧಾನ ರಕ್ಷಣೆಗೆ ನಾವೆಲ್ಲರೂ ಕಟಿಬದ್ಧರಾಗಿರ್ಬೇಕು. ಹಿಂದೆ ಶರಣರು ವಚನಗಳ ರಕ್ಷಣೆಗಾಗಿ ಹೆಂಗ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದ್ರಲ್ಲ, ಹಂಗ ಯಾಕಿದ್ರ ಒತ್ತಾಯ ಮಾಡಿ ಹೇಳಕತ್ತೀನಪ್ಪ ಅಂತಂದ್ರ ಮತ್ತೆ ಸಂವಿಧಾನ ಬದಲಾಗೋದು ಅಂಥವು ಏನೋ ಕೆಲವೊಂದು ಲಕ್ಷಣಗಳು ನಡೆದವು, ಅವೆಲ್ಲ ತಮ್ಗೆ ಗೊತ್ತದ. ಅದ್ರ ಬಗ್ಗೆ ಏನು ವಿಸ್ತಾರವಾಗಿ ಹೋಗೋದು ಬೇಡ. ನಾವು ಜಾಗೃತರಾಗೋಣ, ಶಿಕ್ಷಣವಂತರಾಗೋಣ, ಸಂಘಟಿತರಾಗೋಣ, ಆ ಅನಿವಾರ್ಯ ಬಂದಾಗ ಹೋರಾಟಗಳನ್ನು ಮಾಡೋಣ. ಅದಕ್ಕೆ ಕೊನೆಯದಾಗಿ ನನ್ನ ಜೊತೆ ಎಲ್ಲರೂ ಒಂದ್ ಮಾತು, ಒಂದ್ ಎರಡು ಮಾತು ಹೇಳ್ರಿ. ಎಲ್ಲರೂ ಕೈ ಮುಕ್ಕೊಂಡು ಕೂತ್ಕೊಳ್ರಿ. ಅವ್ವ ಅಪ್ಪ ಎಲ್ಲರೂ ಕೈ ಮುಕ್ಕೊಂಡು ಕೂತ್ಕೊಳ್ರಿ. ಎಲ್ಲರೂ ಅಪ್ಪರೇ ಎಲ್ಲರೂ ಕೈ ಮುಕ್ಕೊಂಡು ಕೂತ್ಕೊಂಡು ಗಟ್ಟಿಯಾಗಿ ಹೇಳ್ಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಂಬೇಡ್ಕರ್ಜಿಯ ಆಶಯ ದೇಶದಲ್ಲಿ ಹಬ್ಬಲಿ, ವಚನಗಳ ಸಾರ ಎಲ್ಲೆಡೆ ಪಸರಿಸಲಿ, ಜಾತಿಯ ಭೂತ ನಾಶವಾಗಲಿ, ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ, ಸಮತಾ ತತ್ವ ನಮ್ಮ ಉಸಿರಾಗಲಿ, ಮೂಢ ನಂಬಿಕೆಗಳು ಮೂಢ ಆಚರಣೆಗಳು ಮುಳುಗಿ ಹೋಗಲಿ, ಸಕಲ ಜೀವಾವಳಿಗೆ ಲೇಸಾಗಲಿ, ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಜೈ ಭೀಮ್.